ಹಾಯ್ ಫ್ರೆಂಡ್ಸ, ಯಾರೆಲ್ಲ ನನ್ನ ಚಾನಲ್ ಹೊಸ್ತಾಗಿ ನೋಡುತ್ತಿದ್ದೀರಾ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ಈಗ ವಿಡಿಯೋ ಶುರು ಮಾಡೋಣ. ತೆಂಗಿನ ಎಣ್ಣೆ ನಮ್ ಕೂದಲಿಗೆ ಎಷ್ಟು ಒಳ್ಳೇದು ಅಂತ ಎಲ್ಲರಿಗೂ ಗೊತ್ತು. ಆದ್ರೆ ಇದು ನಮ್ ಚರ್ಮಕ್ಕೂ ಒಳ್ಳೇದು ಅಂತ ಗೊತ್ತಾ? ರಾತ್ರಿ ಮುಖಕ್ಕೆ ಹಚ್ಚಿದ್ರೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಮಾರ್ಕೆಟ್ನಲ್ಲಿ ತರತರದ ಎಣ್ಣೆ ಸಿಗುತ್ತೆ. ಆದ್ರೆ ಜಾಸ್ತಿ ಜನ ಉಪಯೋಗಿಸ್ತಿರೋದು ತೆಂಗಿನ ಎಣ್ಣೆನೇ. ಹಿಂದಿನಿಂದಲೂ ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇದಾರೆ. ಯಾಕಂದ್ರೆ ಇದ್ರಲ್ಲಿ ತುಂಬಾ ಒಳ್ಳೇದಿದೆ. ತೆಂಗಿನ ಎಣ್ಣೆನ ಕೂದಲಿಗೆ ಹಚ್ಚಿದ್ರೆ ಕೂದಲು ಉದುರುವಿಕೆ ಕಡಿಮೆಯಾಗುತ್ತೆ. ಕೂದಲು ಕಪ್ಪಗಿರುತ್ತೆ. ಸ್ಮೂತ್ ಆಗಿ, ಶೈನಿಂಗ್ ಆಗಿರುತ್ತೆ. ಕೂದಲು ಆರೋಗ್ಯವಾಗಿಯೂ ಇರುತ್ತೆ. ಅದಕ್ಕೆ ಜಾಸ್ತಿ ಜನ ತೆಂಗಿನ ಎಣ್ಣೆನೇ ಕೂದಲಿಗೆ ಹಚ್ತಾರೆ. ಆದ್ರೆ ಇದು ಕೂದಲಿಗೆ ಮಾತ್ರ ಅಲ್ಲ, ಚರ್ಮಕ್ಕೂ ಒಳ್ಳೇದು. ತಜ್ಞರ ಪ್ರಕಾರ, ತೆಂಗಿನ ಎಣ್ಣೆ ಚರ್ಮಕ್ಕೆ ತುಂಬಾ ಒಳ್ಳೇದು. ಇದು ಚರ್ಮ ಒಣಗೋದನ್ನ ತಡೆಯುತ್ತೆ. ಚರ್ಮದ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಮುಖಕ್ಕೆ ತೆಂಗಿನ ಎಣ್ಣೆ ಹಚ್ಚೋದು ಹೇಗೆ ಅಂತ ಈಗ ನೋಡೋಣ. ಮುಖಕ್ಕೆ ತೆಂಗಿನ ಎಣ್ಣೆ ಹಚ್ಚೋದ್ರಿಂದ ಸಿಗೋ ಲಾಭಗಳು. ಚರ್ಮದ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಶುದ್ಧ ತೆಂಗಿನ ಎಣ್ಣೆ ಚರ್ಮಕ್ಕೆ ತುಂಬಾ ಒಳ್ಳೇದು. ಚರ್ಮದ ಸಮಸ್ಯೆಗಳನ್ನ ಬೇಗ ಗುಣಪಡಿಸ್ತದೆ. ಇದನ್ನ ಉಪಯೋಗಿಸಿದ್ರೆ ಚರ್ಮದಲ್ಲಿ ಕಾಲಜನ್ ಉತ್ಪತ್ತಿ ಜಾಸ್ತಿಯಾಗುತ್ತೆ. ಆಂಟಿಆಕ್ಸಿಡೆಂಟ್ಗಳು ಜಾಸ್ತಿಯಾಗುತ್ತವೆ. ಚಳಿಗಾಲದಲ್ಲಿ ಚರ್ಮ ಒಣಗೋದು, ಮಂದವಾಗೋದು ಕಡಿಮೆಯಾಗುತ್ತೆ. ಚರ್ಮದ ಆರೈಕೆ. ಚರ್ಮಕ್ಕೆ ತೇವಾಂಶ ನೀಡುತ್ತೆ. ತೆಂಗಿನ ಎಣ್ಣೆ ಚರ್ಮಕ್ಕೆ ಒಳ್ಳೆ ಪೋಷಣೆ ನೀಡುತ್ತೆ. ಈ ಎಣ್ಣೆಯಲ್ಲಿ vitamin E, pro vitamin A, polyphenols ಇದೆ. ನೋವು ನಿವಾರಕ, ಉರಿಯೂತ ನಿವಾರಕ, ಕ್ಯಾನ್ಸರ್ ವಿರೋಧಿ ಗುಣಗಳೂ ಇದೆ. ಇವು ಚರ್ಮಕ್ಕೆ ತೇವಾಂಶ ನೀಡುತ್ತವೆ. ಚಳಿಗಾಲದಲ್ಲಿ ಚರ್ಮ ಒಣಗದಂತೆ ತಡೆಯುತ್ತೆ. ವಯಸ್ಸಾಗೋದನ್ನ ತಡೆಯುತ್ತೆ. ತೆಂಗಿನ ಎಣ್ಣೆಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ, ಉರಿಯೂತ ನಿವಾರಕ, ತೇವಾಂಶ ನೀಡುವ ಗುಣಗಳಿವೆ. ಇವು ಚರ್ಮಕ್ಕೆ ತೇವಾಂಶ ನೀಡಿ, ಚರ್ಮದ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತವೆ. ರಾತ್ರಿ ಮುಖಕ್ಕೆ ತೆಂಗಿನ ಎಣ್ಣೆ ಹಚ್ಚಿದ್ರೆ ಕಾಲಜನ್ ಉತ್ಪತ್ತಿ ಜಾಸ್ತಿಯಾಗಿ ಚರ್ಮಕ್ಕೆ ರಕ್ಷಣೆ ಸಿಗುತ್ತೆ. ರಾತ್ರಿ ಮುಖಕ್ಕೆ ತೆಂಗಿನ ಎಣ್ಣೆ ಹಚ್ಚೋದು ಹೇಗೆ? ಮುಖದ ಚರ್ಮ ಒಣಗಿದ್ರೆ, ತೆಂಗಿನ ಎಣ್ಣೆ ಚರ್ಮಕ್ಕೆ ಒಳ್ಳೆ ಪೋಷಣೆ ನೀಡುತ್ತೆ. ಇದು ಒಳ್ಳೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ತೆಂಗಿನ ಎಣ್ಣೆಗೆ ಅಲೋವೆರಾ ಜೆಲ್, ಅಕ್ಕಿ ನೀರು, ಗ್ಲಿಸರಿನ್ ಹಾಕಿ ಕ್ರೀಮ್ ಮಾಡ್ಕೋಬಹುದು. ಇಲ್ಲಾಂದ್ರೆ ತೆಂಗಿನ ಎಣ್ಣೆನ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿ ರಾತ್ರಿಯಿಡೀ ಹಾಗೆ ಬಿಡಬಹುದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.